ಹೆಂಗೋ ನಮ್ ಕಾಂತಗೆ ಸೂಜಿನ ಮದುವೆ ಮಾಡ್ಕೊಂಬಕ್ಕೆ ಅವ್ರು ಒಪ್ಕೊಂಡ್ರು, ಏನ್ ನೋಡ್ಕೊಂಬ ಶಾಸ್ತ್ರನೂ ಆಯ್ತು. ಇನ್ನೇನು ಒಂದೊಳ್ಳೆ ದಿವಸ ನೋಡ್ಬಿಟ್ಟು ಮದ್ವೆ ಮಾಡಿದ್ರೆ ಸಾಕು. ಹ್ಮ್ ಮುಗ್ದೋಯ್ತು. ಇನ್ನ ನಮ್ಮ ಮನೆಗೆ ಏನು ಕೆಲಸ ಕಾರ್ಯ ಇರಲ್ಲ. ನಮ್ಮ ಕಮಲಮ್ಮನ ಒಳ್ಳೆ ಮನೆಗೆ ಸೊಸೆಯಾಗಿ ಹೋಗವಳೆ. ನಮ್ಮ ಕಾಂತಗುನು ಸೂಜಿನ ಮದುವೆ ಮಾಡ್ಬಿಟ್ರೆ ಆಮೇಲೆ ಯಾವ ಸಮಸ್ಯೆನೂ ಇರಲ್ಲ. ಹಾ, ಆರಾಮಾಗಿ ಇವರಿಬ್ರು ಅಂಗಡಿ ನೋಡ್ಕೊಂಡು ಆ, ಇರ್ತಾರೆ. ನಾನು ಮನೆ ನೋಡ್ಕೊಂಡಿರ್ತೀನಿ. ಹೆಂಗೋ ನೀವೂನು ಆಗಾಗ ಬಂದೋದ್ರೆ ಅಷ್ಟೇ ಸಾಕು ನಮ್ಗೆ, ಇನ್ನೇನು ಬೇಡ. ಹಾ.
ಆದರೆ ನೇತ್ರ ಏನಂತಾಳೋ ಏನೋ ಈ ಮದ್ವೆಗೆ, ಅವಳಿಗೆ ಅನುಮಾನ ಬಂದಿರುತ್ತೆ. ಏನು ಹೇಳೋದು, ಮನೆಗೆ ಹೋಗಿ ಏನು ಸುಳ್ಳು ಹೇಳೋದು? ಹಾಂ, ನಂಬ್ತಾಳ ಅವಳು ಬೇರೆ ಯಾವುದೋ ಊರಿಗೆ ಹೋಗಿದ್ವಿ ಅಂದರೆ?
ನಂಬ ಥರ ಹೇಳ್ರಿ. ಈ ತೀರಾ ಹಂಗೆ ಗೊತ್ತಾದ್ರೆ ಗೊತ್ತಾಗ್ಲಿ ಬಿಡ್ರಿ, ಏನ್ ಮಾಡಕ್ಕಾಗುತ್ತೆ? ಮದ್ವೆ ಮಾಡ್ತಾ ಇದೀವಮ್ಮ, ಅವ್ರು ಒಪ್ಕೊಂಡವ್ರೆ ಇವರು ಒಪ್ಕೊಂಡವ್ರೆ, ಹುಡ್ಗ ಹುಡ್ಗಿನೂ ಒಪ್ಕೊಂಡವ್ರೆ, ನಮಗೂ ಇಷ್ಟ ಆಯ್ತು ಅದಕ್ಕೆ ಮಾಡ್ತಾ ಇದೀವಿ ಅಂತ ಹೇಳಿರಾಯ್ತು. ಅವಳಿಗೇನ್ ಕಷ್ಟ ಹೇಳ್ರಿ? ಹಾ.
ಹೌದಮ್ಮ, ನೇತ್ರಕ್ಕ ಒಪ್ಕೊಂಡ್ಲಿ ಒಪ್ಕೊಂಡೇ ಇರಲಿ, ನಾನಂತೂ ಸೂಜಿನಿ ಮದುವೆ ಆಗೋದು. ಹ್ಞೂ, ಅವ್ರು ಒಪ್ಕೊಂಬ್ಲಿಲ್ಲ ಅಂತೇಳಿ ಆಮೇಲೆ ನೀವು ಮದುವೆನ ನಿಲ್ಲಿಸ್ಬೇಡ್ರಿ. ಹಾಂ ಅಪ್ಪ, ನಿನಗೂ ಅಷ್ಟೇ ಹೇಳ್ತಾ ಇರೋದು, ನನಗೆ ಸೂಜಿ ಅಂದರೆ ಇಷ್ಟ.
ಆಯ್ತು ಕಣೋ. ಅಯ್ಯೋ, ಹೆಣ್ಣೋಡ ಶಾಸ್ತ್ರನೇ ಆಗೈತಂತೆ, ಅವ್ರು ಒಪ್ಕೊಂಡವ್ರೆ ನಾವು ಒಪ್ಕೊಂಡಿದೀವಿ. ಮಧ್ಯದಾಗೆ ನೇತ್ರಂದೇನು ನಡೆಯುತ್ತೆ ಹೇಳು? ಹಾ, ಅವಳೇನೋ ಆ ಮನೆ ಸೊಸೆ ಅಷ್ಟೇನೆ, ನಮಗೂ ಸಂಬಂಧನೇ. ಅವಳು ಪ್ರೀತಿಯಿಂದನ ನಮ್ಮ ಮನೆಗೆ ಬಂದ್ರೆ, ನಿನ್ನ ಪ್ರೀತಿಯಿಂದ ಮಾತಾಡ್ಸಿದ್ರೆ ಅವಳು ಸಂತೋಷವಾಗಿರ್ತಾಳೆ ಇಲ್ವಾ? ಅವಳಿಗೆ ಸುಮ್ಮನೆ ಸಮಸ್ಯೆ ಆಗೋದಷ್ಟೇನೆ. ಹಾ, ಸುಮ್ಮನೆ ಒಬ್ರ ಮೇಲೆ ನೋಡಿ ಹೊಟ್ಟೆ ಉರ್ಕೊಂಡ್ರೆ ಏನು ಬರಂಗಿಲ್ಲ. ಹಾ, ಚೆನ್ನಾಗಿದ್ರೆ ಎಲ್ಲರೂ ಸುಖವಾಗಿರ್ತಾರೆ ಅವಾಗ. ಹಾ, ನೀನದ್ರ ಬಗ್ಗೆ ತಲೆ ಕೆಡಿಸ್ಕೊಂಬೇಡ, ಸುಮ್ಮನಿರು. ನೀನ್ ಮದ್ವೆ ಮಾತುಕತೆ ಆಡಾಯ್ತು, ಇನ್ನೇನು ತಾರೀಕು ಕುರ್ತ ಹಾಕಿಸ್ಕೊಂಡು ನಿಂದು ಸುಜಿದು ಮದ್ವೆ ಮಾಡ್ತೀವಿ, ನೀನೇನು ಚಿಂತೆ ಮಾಡ್ಬೇಡ. ಹಾ.
ಅಲ್ಲ, ಅಪ್ಪಯ್ಯ ಯಾಕೋ ಹಿಂದು ಮುಂದೆ ಯೋಚನೆ ಮಾಡ್ತೈತೆ, ಅದಕ್ಕೆ ನೇತ್ರಕ್ಕ ಏನಾನ ಒಪ್ಕೊಂಬ್ಲಿಲ್ಲ ಅಂದ್ರೆ ಅಪ್ಪಯ್ಯ ಬೇಡ ಅಂದ್ರೆ ಅಂತ ಹೇಳ್ದೆ ಅಷ್ಟೇ ಕಣಮ್ಮ.
ರೀ, ಹೇಳ್ರಿ ಅವನಿಗೆ, ಅವನಿಗೆ ನಿನ್ ಮೇಲೆ ಅನುಮಾನ. ಹಾ, ಏನ್ ಮಾಡ್ತೀಯೋ ಏನೋ, ಮದ್ವೆ ಮಾಡ್ತೀಯೋ ಇಲ್ವೋ, ನೇತ್ರ ಆಮೇಲೆ ಬೇಡ ಅಂತಂದ್ರೆ ಸುಮ್ನಾಗ್ತೀಯೇನೋ ಅಂತ ಅವ್ನಿಗೆ ಅನುಮಾನ ಬಂದೈತಿ. ಹಾ, ನೀವು ಹೇಳ್ರಿ ಒಂದ್ಸಲನ.
ಆಯಿತು ನಡಿ, ಹಾಂ ಮಾಡೋಣ. ಕಾಂತ, ನೀನೇನು ಯೋಚನೆ ಮಾಡಬೇಡ, ಸುಮ್ಮನಿರು. ನಿಂದು ಸೂಜಿ ಮದುವೆ ಮಾಡೋ ಜವಾಬ್ದಾರಿ ನಂದು. ಹಾಂ, ನಿಮ್ಮ ಅಕ್ಕ ಯಾವ ಒಪ್ಕೊಂಬ್ಲಿ ಬಿಡಲಿ, ಮದುವೆ ಮಾಡಿಸ್ತೀನಿ. ಹಾಂ, ಏನು ಮಾಡೋಕ್ಕಾಗುತ್ತೆ? ಅವಳು ಈ ಮದುವೆಗೆ ಒಪ್ಪಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೂ ಅವಳು ಒಪ್ಪಿಗೆನೂ ಬೇಕಾಗಿತ್ತು. ಒಪ್ಪಿದ್ರೆ ಎಲ್ಲರಿಗೂ ಸಂತೋಷ, ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ ಅಷ್ಟೇನೆ. ಹಾಂ.
ಹ್ಞೂ, ಹಂಗೆ ಹೇಳ್ರಿ ಮತ್ತೀಗ. ಹಾ, ಒಪ್ಕೊಂಡ್ಲಿ ಬಿಡ್ಲಿ, ಒಟ್ನಲ್ಲಿ ಮದ್ವೆ ಮಾಡೋದು ಅಷ್ಟೇನೆ. ಹ್ಮ್, ರೀ, ಅವಳು ಅದೇ ಲಸ್ಮಕ್ಕೊಂದ್ ನಾದ್ನಿ ಗೌರಿ ಅಲ್ವಾ?
ಹೌದಮ್ಮ, ಗೌರಕ್ಕನೇ ಅವರು. ಅವ್ರದ್ದು ಇದೇ ಊರಲ್ವಾ?
ಹ್ಞೂ ಕಣೋ, ಇದೇ ಊರೇನೆ. ನಡಿ ಮಾತಾಡ್ಸೋಣ. ಸಾವುಕಾರೇನು ಎರಡನೇ ಹೆಂಡತಿ ಮಗನ ಜೊತೆಗೆ ಇಲ್ಲಿ ನೇತ್ರ ಮನೆಗೆ ಬಂದವರಲ್ಲ, ಯಾಕನ? ನೇತ್ರ ನೋಡಿರಿ ಅಲ್ಲಿ ತವ್ರ ಮನೆಗೆ ಹೆರಿಗೆ ಆಗಿ ಅಲ್ಲಿದ್ದಾಳೆ. ಇವ್ರು ನೋಡಿರಿ ಇಲ್ಲಿಗೆ ಬಂದವರಲ್ಲ, ಇಲ್ಲೇನ್ ಕೆಲಸ ಇವ್ರಿಗೆ? ಹಾ, ಎಂದು ಗೊತ್ತಿರ್ಲಿಲ್ಲಪ್ಪ, ಯಾಕೆ ಬಂದಿರ್ಬೋದು? ಕೇಳೋಣ ಇರು ಸಾವುಕಾರನ್ನೇ. ಏನಮ್ ಗೌರಿ, ಚೆನ್ನಾಗಿದ್ದೀಯಾ?
ಹ್ಞೂ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಸಾವ್ಕಾರ್ರಿ? ಏನಿಲ್ಲಿ ಅಲ್ಲ, ನೇತ್ರ ನೋಡಿದ್ರೆ ನಿಮ್ಮ ಮನೆಗೆ ನಿಮ್ಮೂರಾಗ ಇದ್ದಾಳೆ, ಹೆರಿಗೆ ಆಗೈತೆ. ನೀವು ನೋಡಿದ್ರೆ ಇಲ್ಲಿಗೆ ಬಂದಿದ್ದೀರಾ, ಏನ್ ಸಮಾಚಾರ, ಯಾಕೆ ಬಂದಿದ್ರಿ?
ಅದು ಏನು ಅಂದರೆ,
ಏನಿಲ್ಲ ಕಣಮ್ಮ, ಅದು ಇಲ್ಲೇ ನಾನು ನಮ್ಮ ತವ್ರ ಮನೆಗೆ ಹೋಗಿದ್ದೆ, ಹಂಗೇನೆ ಈ ಊರುನು ಹತ್ರ ಆಯ್ತಾ, ಇಲ್ಲೇನೆ ಸೂಜಿ ತೆಗೆ ಉಪ್ಪಿನಕಾಯಿ ಬೇಕಾಗಿತ್ತು, ಕೇಳ್ಕೊಂಡು ಇಸ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಆದ್ರೆ ಇನ್ನ ಉಪ್ಪಿನಕಾಯಿ ಇವಾಗಿಲ್ಲ, ಮಾಡಿರವಿಲ್ಲ, ಅದಕ್ಕೆ ಇನ್ನೊಂದು ಎರಡು ದಿವಸ ಬಿಟ್ಟು ಬಂದ್ರೆ ಕೊಡ್ತೀನಿ ಅಂತ ಹೇಳಿದ್ಲು. ಸರಿ ಆಯ್ತು ಅಂತ ಹೇಳಿ ಊರಿಗೆ ಹೋಗ್ತಾ ಇದ್ದೀವಿ. ಹಾ, ಹೌದಾ, ಸರಿ ಸರಿ ಆಯ್ತು, ಬರೀ ಮನೆ ಹತ್ರ ಹೋಗೋಣ ಸಾವ್ಕಾರ್ರೆ, ಬರ್ರಿ ನಮ್ಮ ಅಂತಕ್ಕೆ ಹೋಗೋಣ.
ಇಲ್ಲಮ್ಮ ಗೌರಿ, ನಮಗೆ ಟೈಮ್ ಆಗುತ್ತೆ, ಊರಿಗೆ ಹೋಗ್ಬೇಕು, ಊರಾಗಿನ ಕೆಲಸ ಇದ್ದಾವೆ, ನಿಮ್ಮ ಅಂತಕ್ಕೆ ಬರೋಕ್ಕಾಗಲ್ಲ. ಇನ್ನೊಂದ್ಸಲ ಯಾವಾಗಾದರೂ ಬಂದಾಗ ಬರ್ತೀವಿ.
ಅಯ್ಯೋ, ಇದೇನು ಸಾವ್ಕಾರ್ರೆ, ಈ ಒಕ್ಕಾರು ಎಂದು ನಮ್ಮ ಅಂತಕ್ಕೆ ಬಂದಿಲ್ಲ, ಬರೀ ಈಗ ಅಪರೂಪಕ್ಕೆ ಬಂದಿದ್ದೀರಾ, ಬಂದು ಕಾಫಿ ನಾನು ಕುಡ್ದು ಹೋಗಿವ್ರಂತೆ. ಬರೀ ಮನೆ ಹತ್ರ ಹೋಗೋಣ, ಬಾರಕ್ಕ ಹೋಗೋಣ, ಬಾರಪ್ಪ ಕಾಂತ. ಇಲ್ಲ ಗೌರಿ, ಇನ್ನೊಂದ್ಸಲ ಬಂದಾಗ ಬರ್ತೀವಿ, ಇವಾಗ ನಮಗೆ ಟೈಮ್ ಇಲ್ಲ, ಹೋಗ್ಬೇಕು. ಹ್ಮ್, ಅಲ್ಲೇ ಬಂದು ಹೊಟ್ಟೆ ಹೋಗ್ತೀವಿ. ಹಾ, ಹೌದಾ, ಸರಿ ಸರಿ ಆಯ್ತು. ನೇತ್ರ ಚೆನ್ನಾಗಿಲ್ಲ ಸಾವ್ಕಾರ್ರೆ, ನಿಮ್ಮ ಮೊಮ್ಮಕ್ಕಳು ಎಲ್ಲ ಚೆನ್ನಾಗಿದ್ರಾ?
ಹ್ಞೂನಮ್ಮ, ಎಲ್ಲರೂ ಚೆನ್ನಾಗಿದ್ರು. ಹಾಂ, ನೀವು ಚೆನ್ನಾಗಿದ್ದೀಯಾ? ಹೊಸ ಮನೆ ಹೆಂಗೈತೆ, ಚೆನ್ನಾಗೈತಾ? ನಿನ್ನ ಗಂಡ ಅತ್ತೆ ಎಲ್ಲ ಚೆನ್ನಾಗಿ ನೋಡ್ಕೊತಾ ಇದ್ದಾರಂತೆ, ಚೆನ್ನಾಗಿದೆಯಂತೆ, ಮನೆ ಕಡೆಗೂ ಅನುಕೂಲವಾಗಿದ್ದೀರಂತೆ.
ಹ್ಞೂ ಸಾವ್ಕಾರ್ರೆ, ನಾನು ಮೊದಲಿಗಿಂತ ಇವಾಗ ತುಂಬ ಚೆನ್ನಾಗಿದ್ದೀನಿ. ಅಲ್ಲಿ ನನಗೆ ಯಾವ ಕಾಟನೂ ಇಲ್ಲ, ಎಂಥದ್ದು ಇಲ್ಲ. ನಾನು ಹೇಳ್ದಂಗೆ ಕೇಳ್ತಾರೆ ನನ್ನ ಗಂಡ, ನಮ್ಮ ಅತ್ತೆ ಎಲ್ಲನ. ಹ್ಞೂ, ನಾನು ಅಂದರೆ ಅಷ್ಟೊಂದು ಪ್ರೀತಿ ಅವ್ರಿಗೆ.
ಆಯ್ತಮ್ಮ, ಹೆಂಗೋ ಸದ್ಯ ಈಗಲಾದರೂ ಚೆನ್ನಾಗಿದೆಯಲ್ಲ, ಹಾಂ ಅಷ್ಟೇ ಸಾಕು ಬಿಡು. ಅವರು ಹಳೆಯ ಗಂಡ ಅತ್ತೇನೋ ನಿನ್ನ ಮನೆ ಬಿಟ್ಟು ಕಳಿಸಿದ್ರಲ್ಲ, ಹಾಂ ಅದು ಒಂಥರ ಒಳ್ಳೇದೇ ಆಯಿತು ಅನ್ಸುತ್ತೆ ನಿನಗೆ ಅಲ್ವೇ?
ಹ್ಞೂ ಸಾವ್ಕಾರ್ರೆ, ಅವ್ರ ಮನೆ ಬಿಟ್ಟು ಕಳ್ಸಿದ್ದು ಒಂಥರ ಒಳ್ಳೇದೇ ಆಯ್ತು. ಹಾಂ, ನನಗೆ ಒಳ್ಳೆ ಗಂಡ ಅತ್ತೆ ಎಲ್ಲ ಸಿಕ್ತು. ಹ್ಞೂ, ಬರೀ ಹೋಗೋಣ ಮನೆ ಹತ್ರ, ನಮ್ಮ ಮನೆ ನೋಡ್ಕೊಂಡು ಬರೀವ್ರಂತೆ, ಬರೀ ಸಾವ್ಕಾರ್ರೆ. ರೀ ನಡೀರಿ, ಅಷ್ಟೊಂದು ಬಲವತ್ತ ಮಾಡ್ತಾ ಇದ್ದಾಳೆ ಅವಳು, ಹೋಗಿ ಬರೋಣ ಅವ್ರ ಮಂತಕ್ಕೆ. ಹಾಂ
ಹ್ಞೂ ಸರಿ ಆಯಿತು, ನಡಿಯಮ್ಮ ಬರ್ತೀವಿ.
ಸಾವ್ಕಾರ್ರಿ, ಬರೀ ಒಳಕ್ಕೆ, ಬರೀ ಒಳಕ್ಕೆ. ಬಾರಕ್ಕ ಬಾ, ಕುತ್ಕ ಬಾ ಕಾಂತ, ಬಾರಪ್ಪ ಕುತ್ಕ, ಕುತ್ಕೊಳ್ರಿ ಸಾವ್ಕಾರ್ರೆ, ಬರೀ ಕುತ್ಕೊಳ್ರಿ. ಸಾವ್ಕಾರ್ರೆ, ಇದೇ ನಮ್ಮ ಹೊಸ ಮನೆ, ಚೆನ್ನಾಗೈತಾ?
ಹ್ಞೂನಮ್ಮ ಚೆನ್ನಾಗೈತೆ. ಹ್ಞೂ, ಆ ಮನೆಗಿಂತನ ಈ ಮನೆ ಚೆನ್ನಾಗೈತೆ. ನಿನ್ನ ಗಂಡನೂ ಅನುಕೂಲವಸ್ತ ಅನ್ಸುತ್ತಲ್ವೇ?
ಹ್ಞೂ ಸಾವ್ಕಾರ್ರೆ, ನಮ್ದು ಜಮೀನ್ ಐತೆ, ಒಂದು ಮೂರು ಎಕರೆ, ನೀರಾವರಿನೂ ಐತೆ, ತೆಂಗಿನ ತೋಟ, ಆಮೇಲೆ ನಾವು ಮಸ್ತಾಗಿ ಬೆಳೆ ಬೆಳಿತೀವಿ. ಏನ್ ನಮ್ಗೇನು ಕೊರತೆ ಆಗಿಲ್ಲ ದುಡ್ಡಿಂದೇನು. ಹಾಂ, ಆರಾಮಾಗಿದ್ದೀನಿ. ಆ ಮನೆಗಿದ್ದಾಗ ಕೂಲಿ ಹೋಗ್ಬೇಕಾಗಿತ್ತು, ಕಲ್ಲಾಯಕ್ಕೆ ಹೋಗ್ಬೇಕಾಗಿತ್ತು, ಇಲ್ಲಿ ಏನೂ ಇಲ್ಲ. ಹ್ಮ್, ನಮ್ಮ ಅತ್ತೆ ಅಂತನು ನೀನೇ ಯಜಮಾನಿಕೆ ಮಾಡು ಅಂತ ಹೇಳಿ ನನ್ನ ಕೈಗೆ ಬೀಗದ ಕೈ ಕೊಟ್ಟಿದ್ದಾರೆ. ಹಾ, ಹೆಂಗೋ ಬಿಡಮ್ಮ, ಒಳ್ಳೆ ಮನೆಗೆ ಬಂದಿದ್ಯಾ ಎರಡನೇ ಮದ್ವೆ ಆದ್ರೂ. ಹಾ, ಎಲ್ಲಮ್ ಗೌರಿ, ನಿನ್ ಗಂಡ ನಿಮ್ಮ ಅತ್ತೆ ಯಾರು ಇಲ್ವೇ ಮನೆಗೆ? ಇಲ್ಲೇ ಎಲ್ಲ ಹೊರಗಡೆಗೆ ಹೋಗಾರೆ, ಇರ್ರಿ ಕಾಪಿ ತಾಂಬತ್ತೀನಿ, ಅಷ್ಟೊತ್ತಿಗೆ ಬರ್ತಾರ ಅವರು.
ಇವಳಿಗೆ ಒಂದಿಷ್ಟು ಒಳ್ಳೆ ಬುದ್ಧಿ ಬಂದಿರಂಗೈತೆ ಅಲ್ವಾ ಲಸ್ಮಕ್ಕ? ನನ್ನ ಆದ್ನಿ ಜಗಳ ಗಂಟಿ, ಅವಾಗೊಂದ್ ಸ್ವಲ್ಪನೂ ಬುದ್ಧಿನೇ ಇಲ್ಲ, ಗಂಡನ್ ಕೂಟ ಯಾವಾಗ್ಲೂ ಜಗಳ ಮಾಡ್ತಾಳೆ ಅಂತಾನ ಹೇಳ್ತಿದ್ಲು. ಎರಡನೇ ಮದ್ವೆ ಆದ್ಮೇಲೆ ಒಂದ್ ಸ್ವಲ್ಪ ಬುದ್ಧಿ ಬಂದಿರಂಗೈತೆ ಗೌರಿಗೆ. ಹ್ಮ್, ಹೆಂಗೋ ಸದ್ಯ ಚೆನ್ನಾಗಿರ್ಲಿ.
ಓ ಸೌಕರ್ಯ, ಚೆನ್ನಾಗಿದ್ದೀರಾ?
ಹೂನಪ್ಪ, ಚೆನ್ನಾಗಿದ್ದೀನಿ. ನಾನು ನೋಡಿದ್ದೆ ನೀನು?
ಹ್ಞೂ, ನೋಡಿಲ್ದೆ ಏನು, ಯಾವಾಗ್ಲೂ ಬರ್ತಾ ಇರ್ತಿದ್ರಲ್ಲ ಮಗಳು ಮನೆಗೆ, ನೋಡಿದ್ದೀನಿ. ಹಾಂ, ನನ್ನ ನೀವು ನೋಡಿಲ್ಲ ಅನ್ಸುತ್ತೆ. ನನ್ನ ಹೆಸರು ಚಂದ್ರು ಅಂತ, ಇವರು ನಮ್ಮ ಅಮ್ಮಯ್ಯ. ಹಾಂ.
ಹೌದಾ, ಚೆನ್ನಾಗಿದ್ಯೇನಕ್ಕ? ಹ್ಞೂ ಕಣಮ್, ಚೆನ್ನಾಗಿದ್ದೀನಿ. ಏನ್ ಸಾವ್ಕಾರ್ರಿ, ಈ ಯಮ್ಮ ಯಾರು? ಹಾ.
ಹಾಂ, ಯಾರು ಅಂತ ಗೊತ್ತಿಲ್ವಾ? ಇವಳು ನನ್ನ ಹೆಂಡ್ತಿ, ಅವ್ನು ನನ್ನ ಮಗ.
ಎಂಟಿನ? ಮತ್ತೆ ಅವರು ಯಾವಾಗ ಯಾರೋ ಇನ್ನೊಬ್ರು ಬಂದಂಗಿದ್ರು ನೇತ್ರ ಮನೆಗೆ ಬಂದಾಗ ನಾನು ಒಂದ್ಸಲ ನೋಡಿದ್ದೆ, ಇವರಲ್ಲ. ಅಕ್ಕ, ಅದು ನಾನು ಇವ್ರ ಹೆಂಡ್ತಿನೇ, ಅವರು ಇವ್ರ ಹೆಂಡ್ತಿನೇ. ನಾನು ಎರಡನೇ ಹೆಂಡ್ತಿ, ಅವರು ಮೊದಲನೇ ಹೆಂಡ್ತಿ ನಮ್ಮ ಅಕ್ಕಯ್ಯ. ಹಾ. ಓ, ನೀವೇನ ಎರಡನೇ ಹೆಂಡ್ತಿ? ನಮಗೆ ಗೊತ್ತಾಗ್ಲಿಲ್ಲ ಕಣಮ್ಮ, ಅದಕ್ಕೆ ಕೇಳಿದೆ. ಹಾ, ತಪ್ಪು ತಿಳ್ಕೊಬೇಡ್ರಿ. ಪರವಾಗಿಲ್ಲ ಬಿಡ್ರಿ. ಹಾ, ಗೊತ್ತಿಲ್ಲ ಅಂದ್ಮೇಲೆ ಏನ್ ಮಾಡಕ್ಕಾಗುತ್ತೆ? ಹಾ, ಕೇಳಿದ್ರಾಗ ಏನ್ ತಪ್ಪಿಲ್ಲ ಬಿಡ್ರಿ. ಓ ರೀ ಅತ್ತೆ ಬಂದ್ರ? ಇವರು ಸಾವ್ಕಾರರು, ಸಾವ್ಕಾರರು ಎರಡನೇ ಹೆಂಡ್ತಿನಿ, ಎರಡನೇ ಹೆಂಡ್ತಿ ಮಗ ಇವರು.
ಹ್ಞೂ, ಹೇಳಿದ್ರು. ಹಾಂ, ನಮಗೆ ಗೊತ್ತಿರ್ಲಿಲ್ವಲ್ಲ, ಅದಕ್ಕೆ ಕೇಳಿದ್ವಿ.
ತಗೊಳಕ ಸಾವ್ಕಾರ್ರಿ, ತಗೊಳ್ರಿ ಕಾಪಿ ಕುಡೀರಿ.
ಅಕ್ಕ, ನಾನು ಏನು ಕಾಫಿ ಕುಡಿಯಲ್ಲ ಜಾಸ್ತಿನಾ, ನನಗೇನು ಬೇಡ ಬಿಡ್ರಿ.
ಅಯ್ಯೋ, ಒಂದೀಟ್ ಕುಡಿಯಪ್ಪ, ಏನು ಆಗಲ್ಲ.
ಇಲ್ಲ ಕಣಕ್ಕ, ಜಾಸ್ತಿ ನಾನು ಕಾಫಿ ಕುಡಿಯಲ್ಲ. ಹಾಂ.
ಕಣಮ್ಮ, ಅವ್ನು ಜಾಸ್ತಿ ಕುಡಿಯಲ್ಲ. ಹ್ಮ್, ಕಾಫಿ ಕುಡಿದ್ರೆ ಉಂಬಕ್ಕಾಗಲ್ಲ ಅಂತನ ಕುಡಿಯಲ್ಲ ಅವನು. ಹ್ಞೂ, ನಾವು ಕುಡಿತಿರ್ಲಿಲ್ಲ, ಏನ್ ಮಾಡ್ತೀಯ, ಅಪರೂಪಕ್ಕೆ ಬಂದಿದ್ವಲ್ಲ, ನೀನ್ ಬೇರೆ ಬಲವಂತ ಮಾಡಿದೆ, ಅದಕ್ಕೆ ಒಂದು ಇಟ್ಟಿಟ್ಟು ಕುಡಿತೀವಿ ಅಷ್ಟೇನು. ಹ್ಮ್, ಕುಡೀರಿ ಜಲ್ದಿ ಹೋಗೋಣ. ಅಂದಂಗೆ ಸಾವ್ಕಾರ್ರೆ, ನಿಮ್ಮ ಮಗುಗೆ ಏನಾದ್ರೂ ಬೇರೆ ಕಡೆ ಹೆಣ್ಣು ನೋಡಿದಿರೋ ಹೆಂಗೆ?
ಇನ್ನೂ ಇಲ್ಲ, ನೋಡ್ತಾ ಇದ್ದೀವಿ. ನಿಧಾನಕ್ಕೆ ಮಾಡಿದ್ರೆ ಆಯಿತು ಬಿಡು. ಹಾಂ, ಇದಕ್ಕೇನ ಅವನಿಗೆ ನಿನ್ನ ವಯಸ್ಸಾಗಿಲ್ಲ, ಇನ್ನು ವಯಸ್ಸೈತೆ, ಮಾಡಿದ್ರೆ ಆಯ್ತು ಹೇಳು. ಸರಿ ಅಮ್ಮ ಗೌರಿ, ಬರ್ತೀವಿ ನಾವು.
ಸರಿ ಆಯ್ತು ಸಾವ್ಕಾರ್ರೆ, ಹೋಗ್ ಬರ್ರಿ. ಬತ್ತೀವಮ್ಮ. ಹಣ ಅಕ್ಕ ಬತ್ತೀವಿ.
ಆಯಿತು, ಹೋಗಿ ಬರ್ರಕ್ಕ, ಒಳ್ಳೇದಾಗಲಿ.
ಅಲ್ಲ ಕಣೆ ಗೌರಮ್ಮ, ಯಾಕೆ ಬಂದಿದ್ರಿ ಇವಾಗ? ಹಾ, ಏನು ಈ ಹೆಣ್ಣು ಪಣ್ಣು ಕೇಳಕ್ ಬಂದಿದ್ರೇನಮ್ಮ ಅಲ್ವೇ? ನೇತ್ರ ನಾದ್ನಿಗೆ ಏನಾದ್ರೂ ಎಣ್ಣೆ ಹೆಂಡತಿ ಮಗುಗೆ ಏನಾರ ಮಾಡ್ಕೊಂತಾರೇನೋ ಅಲ್ವೇ? ಏ ಏನಪ್ಪ, ನಾನು ಕೇಳಿದ್ಕೆ ಅವರು ಅದೆಲ್ಲ ಅವ್ರ ತವ್ರ ಮನೆಗೆಲ್ಲ ಹೋಗಿದ್ರಂತೆ, ಇಲ್ಲೇನೋ ಉಪ್ಪಿನಕಾಯಿ ತಾಮಕ್ಕೇನೋ ಬಂದಿದ್ವಿ, ಇಲ್ಲ ಅಂತ ಹೇಳಲು ಸೂಜಿ, ಅದಕ್ಕೆ ಇನ್ನೊಂದ್ಸಲ ಬರೋಣ ಅಂತ ಹೋಗ್ತಾ ಇದೀವಿ ಊರಿಗೆ ಅಂತಂದ್ರು. ನೀನು ಹೇಳಿದ್ದು ಒಂಥರ ಅನುಮಾನ ಗೊತ್ತೈತಿ. ನೇತ್ರ ಬೇರೆ ಹಂಗಂತಿದ್ಲು, ಆ ಕಾಂತನಿಗೆ ಸೂಜಿನ ಮದುವೆ ಮಾಡ್ಕೋಬೇಕು ಅಂತಿದ್ದಾರೆ, ನನಗಿಷ್ಟನೇ ಇಲ್ಲ ಅಂತ ಹೇಳಿ ಹೇಳ್ತಿದ್ಲಿ ನಾನು ಊರಿಗೆ ಹೋದಾಗ. ಏನಾದರೂ ನಂತ ಸುಳ್ಳು ಹೇಳಿದ್ರ ಇವರು? ಹಾ, ಸುಳ್ಳು ಹೇಳಾದ್ರು ಸುಳ್ಳಾದ್ರೂ ಹೇಳಿ, ಏನಾದ್ರೂ ಹೇಳಿ ಬಿಡಮ್ಮ, ಮದುವೆ ಮಾಡ್ಕೊಂಡು ಮಾಡ್ಕೊಂಬ್ಲಿ ಬಿಡು, ಏನು ಏನ್ ನೆಂಟಸ್ಥಾನ ಬರುತ್ತೆ ಮಾಡ್ಕೊಂತಾರೆ, ಅದ್ರಾಗ ಏನೈತೆ ಮಾಡ್ಕೊಂಡ್ರೆ ತಪ್ಪು? ಹಂಗಲ್ಲಾತೆ, ನೇತ್ರನ್ಗೆ ಇವರಿಬ್ರು ಮದುವೆ ಆಗೋದು ಇಷ್ಟ ಇಲ್ಲ. ಯಾಕೆಂದ್ರೆ ಅವಳಿಗೆ ಎರಡನೇ ಹೆಂಡತಿ ಎರಡನೇ ಹೆಂಡತಿ ಮಕ್ಳು ಅನ್ಕಂಡ್ರೆ ಆಗಲ್ಲ. ಅದಕ್ಕೆ ಸೂಜಿನೇನಾದ್ರೂ ಈ ಹುಡುಗನ್ ಕೊಟ್ರೆ ಅವರು ಇವ್ರ ಮನೆಗೆ ಬರ್ತಾರೆ, ಇವರು ಅವ್ರ ಮನೆಗೆ ಹೋಗ್ತಾರೆ, ಅದಕ್ಕೆ ಅದು ನೇತ್ರಗೆ ಇಷ್ಟ ಇಲ್ಲ.
ಏನಾದ್ರೂ ಮಾಡಿ ಈ ಮದುವೆ ಮಾಡಕ್ ಬಿಡಬಾರ್ದು ಅಂತಿದ್ಲು. ಇವ್ರೇನು ಮದುವೆ ಮಾಡ್ತಾರಾ ಅಥವಾ ಏನು ಅನುಮಾನ ಬತ್ತೈತಪ್ಪ. ಇವರು ಸುಳ್ಳು ಹೇಳಿದ್ರ ಅಂತ ನನ್ನ ಹತ್ರ.
ಅವ್ರ ಸುದ್ದಿ ಕಟ್ಕೊಂಡು ನಿನಗೇನಾಗಬೇಕಾಯ್ತು ಬಿಡು ಗೌರಿ, ನಾನು ಹೊಲ್ದ ಕಡೆಗೆ ಹೋಗ್ಬರ್ತೀನಿ. ಹಾಂ.
ಅದು ಸರಿನೇ, ಸರಿ ಆಯ್ತು ಹೋಗ್ ಬರ್ರಿ. ನಾನು ಸಣ್ಣ ಹೊತ್ತು ಒಳಗೆ ಮನೆ ಕೆಮ್ತೀನಮ್ಮ. ಹಾಂ, ನಂಗೆ ಯಾಕೆ ಕಾಲ್ ಕೈ ನೋಯ್ತವೆ. ಸರಿ ಅತ್ತೆ ಆಯ್ತು. ನನಗೆ ಯಾಕೋ ಅನುಮಾನಪ್ಪ. ಹ್ಞೂ ಅಲ್ಲ, ಉಪ್ಪಿನಕಾಯಿ ನಿನ್ನೆ ಇನ್ನೂ ಎಷ್ಟೊಂದಿದ್ದು ಶೆಡ್ ಹತ್ರ, ನಾನೇ ಹೋಗಿ ನೋಡ್ಕೊಂಬಂದಿದ್ದೀನಿ. ಇವನೇನಾದ್ರೂ ಸುಳ್ಳು ಹೇಳ್ತಾ ಇದ್ದಾರಾ? ನಿಜವಾಗ್ಲೂ ಆ ಸೋಜಿನ ಏನಾದ್ರೂ ಹೆಣ್ಣು ಕೇಳಕ್ ಬಂದಿರ್ಬೋದಾ? ಸಾವುಕಾರರು ಹೇಳ್ತಾ ಇದ್ರು, ಅಷ್ಟೊತ್ತಿಗೆ ಅಯ್ಯಮ್ಮ ತಡೆದು ಅಯ್ಯಮ್ಮನೇ ಹೇಳ್ಬಿಟ್ಲು. ನಾನು ಸಾವುಕಾರರನ್ನ ಕೇಳಿದ್ರೆ ಆ ದೇವಮ್ಮ. ಏನೋಪ್ಪ, ಯಾವುದಕ್ಕೂ ನೇತ್ರಗೆ ಹೇಳೋಣ ಅಂದರೆ ನೇತ್ರ ಇಲ್ಲಿಲ್ವಲ್ಲ, ಏನು ಮಾಡೋದು? ನೋಡೋಣ ಇರು. ಹ್ಞೂ ಏನೋ ಬಂದು ಓದಾಡ್ಕೆ ಏನು ಮದುವೆ ಮಾಡಲ್ವಲ್ಲ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.